ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ ರೀ. ನೋಡ್ರಿ, ನಾನು ಇವತ್ತು ಸಂಗಟಿ ಮಾಡ್ತೀನಿ ರೀ. ಸಂಗಟಿಗೆ ಇದು ಜೋಳದ ನುಚ್ಚು ರೀ. ನಿನ್ನೆ ಜೋಳದ ನುಚ್ಚು ಹಾಕಿಸ್ಕೊಂಡಿದ್ರು. ಅದನ್ನೆಲ್ಲ ಸ್ವಚ್ಛ ಸಣ್ಣಗೆ ಹಿಡ್ಕೊಂಡು ಚ ತೌಡೆಲ್ಲ ತೆಗೆದು ಸ್ವಚ್ಛ ಗ್ಯಾಸ್ ಮಾಡ್ಕೊಂಡೇನಿ ರೀ. ಇದನ್ನು ಈಗ ಸಂಗಟಿ ಮಾಡೋದು ಒಂದು ನಾಲ್ಕು ತಾಸು ಮೊದಲು ರೀ ನೀರಾಗ ನೆನೆ ಇಡ್ಬೇಕು ಇದನ್ನು. ಈ ನೀರು ಹಾಕಿ ಚೆನ್ನಾಗಿ ಎಷ್ಟು ಮೇಲೆ ಒಮ್ಮೆ ನೀರು ಹಾಕಿ ತೊಳಿಬೇಕು ರೀ. ಮೇಲೆಲ್ಲ ಹಿಂಗೆ ಧೂಳು ಅದೆಲ್ಲ ಬರ್ತಿರ್ತೈತಿ. ಇದು ಭಾಳ ಸಣ್ಣಗೆ ಹಾಕ್ಯಾರ, ಹಂಗಾಗಿ ಹಿಂಗೆ ಕಾಣಿಸ್ತೈತಿ ರವೆ. ರವೆ ದೊಡ್ಡದು ಹಾಕಿಲ್ಲ ಅವರು, ಈ ಸರ್ತಿ ಸಣ್ಣ ಹಾಕ್ಸ್ಕೊಂಬಂದ್ಬಿಟ್ರೆ. ಒಮ್ಮೆ ನೀರು ಬಸಿಬೇಕಾದ್ರೆ ನೋಡ್ರಿ, ಮ್ಯಾಲಿದೆಲ್ಲ ತೌಡು ಅಂತ ಚಪ್ಪರಿಸಿದ್ರೆ ಸ್ವಲ್ಪ ಉಳ್ದಿರ್ತೈತಲ್ಲ ರೀ, ಅದನ್ನು ಬಸಿಬೇಕು. ಬಸ್ದು ನಾಲ್ಕು ತಾಸು ನೆನೆ ಇಡ್ಬೇಕು ರೀ ಇದನ್ನು. ನಾವು ಮಾಡೋಕ್ಕಿಂತ ಮೊದಲು ನಾಲ್ಕು ತಾಸು ನೆನೆ ಇಟ್ಟು ಆಮೇಲೆ ಮಾಡಿದ್ರೆ ಬೇಗ ಬರ್ತೈತೆ ರೀ, ಭಾರಿ ಮಿದುವಾಗುತ್ತೆ ಉಣ್ಣಾಕ, ಭಾರಿ ಮಸ್ತ್ ಆಗತ್ತೆ ನೋಡಿರಿ. ಸಂಗಟಿ ಮಾಡೋಕೆ ನೀರು ಕಾಯಕ್ಕಿಟ್ಟೀನಿ. ಇದಕ್ಕೆ ಸ್ವಲ್ಪ ನೀವು ಉಪ್ಪು ಹಾಕ್ಕೊಂತೀನಿ ರೀ. ನೋಡಿರಿ, ಒಂದಿಷ್ಟು ಉಪ್ಪು ಹಾಕ್ಕೊತೀನಿ. ಹಿಂಗೆ ನೀರು ಕಾದ್ಮೇಲೆ ಇಲ್ಲಿ ನೋಡ್ರಿ, ನೆನೆ ಇಟ್ಟಿದ್ದೇನೆ ಬೆಳಗ್ಗೆ ರವಾನ ನುಚ್ಚು ನೆನೆ ಇಟ್ಟಿದ್ನಲ್ರಿ, ಜೋಳದ ಹಿಟ್ಟು ನುಚ್ಚು. ಇದನ್ನು ನೀರೆಲ್ಲ ಮೇಲೆ ಬಸ್ಕೋಬೇಕು ರೀ. ಬಸ್ದು ಅದಕ್ಕೆ ಹಾಕಿ ಕುದಿಸ್ಬೇಕು. ಈಗ ಇಷ್ಟು ಬಸ್ಕೊತೀನಿ ರೀ ಇದನ್ನು. ನೋಡ್ರಿ, ಈಗ ನೀರು ಕಾದೈತಿ. ಇದನ್ನು ನೀರು ಬಸ್ಕೊಂಡು ನಾನು ಅದ್ರಾಗ ಮೇಲೆ ಒಂದು ಸ್ವಲ್ಪ ನೀರು ಹಾಕೊಂಡಿರ್ತೀನಿ, ಯಾಕಂದ್ರೆ ತಳದಾಗ ಹಳ್ಳ ಪಳ್ಳ ಸಣ್ಣ ಜಿಗಣ್ಣ ಹಳ್ಳ ಉಳಿದ್ರೆ ಬಂದ್ಗಿಂದ್ರ ಅಂತೇಳಿ. ಈಗ ಇದನ್ನು ಎದ್ದು ಎದ್ದು ಹಿಂಗೆ ದೇದೇದು ಅದಕ್ಕೆ ಹಾಕ್ಬೇಕು ರೀ. ನೋಡ್ರಿ, ಇಷ್ಟು ಹಾಕಿದ್ದೆ ಇದು. ನೋಡಿದ್ರಾಗ ಏನು ಬಂದಿಲ್ಲ, ಇಷ್ಟು ದೇದು ಹಾಕಿದ್ನಲ್ಲ. ಅಂದ್ರೆ ಜೀನನ ಒಂದು ಹಳ್ಳ ಪಳ್ಳ ಇರ್ತಾವೆ ಸಣ್ಣ ಜಿಗಣ್ಣಗನು, ಹಂಗೆ ದೇದು ಹಾಕ್ಬೇಕು. ನೋಡ್ರಿ, ಇದ್ರಾಗ ಏನು ಬಂದಿಲ್ಲ, ಸ್ವಚ್ಛ ಐತಿ ರವೆ. ನೋಡಿರಿ, ಹಿಂಗೆ ಸಣ್ಣ ಉರಿ ಇಟ್ಟು ಕುದಿಬೇಕು ರೀ ಇದು. ನೋಡ್ರಿ, ಅರ್ಧ ಕುದ್ದೈತಿ, ಇನ್ನೊಂದು ಸ್ವಲ್ಪ ಕುದೀತಂದ್ರೆ ಎಲ್ಲ ಪೂರ್ತಿ ನುಚ್ಚಿಷ್ಟು ಕುದೈತ್ರಿ, ಅದು ಸಂಗಟಿ ರೆಡಿ ಆಗತೈತಿ. ಈಗ ಅದಕ್ಕೆ ಕಾಂಬಿನೇಷನ್ ಮಜ್ಜಿಗೆ ಸಾರು ಮಾಡ್ತೇನೆ ರೀ, ಬರ್ರಿ ನೋಡೋಣ. ನೋಡಿರಿ, ಮಜ್ಜಿಗೆ ಸಾರು ಮಾಡೋಕೆ ಎಣ್ಣೆ ಹಾಕ್ಕೊತೀನಿ. ಇದು ಕಾದೈತ್ರಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಎಣ್ಣೆ ಕಾಯ್ತು ರೀ. ಈಗ ಅದಕ್ಕೆ ಬೆಳ್ಳುಳ್ಳಿ ಹಾಕ್ಕೊತೀನಿ, ಮತ್ತು ಕರಿಬೇವು, ಮತ್ತು ಸಣ್ಣ ಮುರ್ಕೊಂಡಿದ್ದು ಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಹಸಿ ಖಾರ ಆದ್ರೆ ಹಾಕ್ಯಬೋದು ರೀ, ಒಣ ಖಾರ ಹಾಕ್ಯಬೋದು. ನೋಡಿರಿ, ಎಲ್ಲ ಕೆಂಪು ಆಯ್ತದ. ಈಗ ಅದಕ್ಕೆ ಮಜ್ಜಿಗೆ ಹಾಕ್ಕೊತೀನಿ. ಈಗ ಅದೆಷ್ಟು ಬೇಕಷ್ಟು, ನಮ್ಗೆ ಅಷ್ಟು ಬೇಕಂದ್ರೆ ಅದ್ರ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಅವೇನು ಹುಳಿ ಇಲ್ಲರಿ ಮಜ್ಜಿಗೆ. ಮುಂಜಾನೆ ನಮ್ಮಮ್ಮ ಮೊಸರು ಕಟ್ಟೋದು ಮಜ್ಜಿಗೆ ಮಾಡಿದ್ಲು. ಸ್ವಲ್ಪ ಹಾಕ್ಕೊತೀನಿ ನಾನು. ಭಾಳ ಜನ ಇಲ್ಲರಿ ಮನ್ಯಾಗ, ಹಂಗಾಗಿ ನಾನು ಸ್ವಲ್ಪ ಮಾಡ್ಕೊತೀನಿ ಈಗ. ನೋಡಿರಿ, ಇದಕ್ಕೆ ಅರ್ಶಿನ ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಬಿಡ್ಬೋದು. ಹಾಕೋರು ಹಾಕ್ತಾರೆ, ನಾನು ಹಾಕಿಲ್ಲ, ಅವ್ರವ್ರ ಇಷ್ಟ ರೀ ಅದು. ನೋಡಿರಿ, ಇದನ್ನು ಜಾಸ್ತಿ ಕುದಿಸ್ಬೇಡ್ರಿ, ಸ್ವಲ್ಪ ಬೆಚ್ಚಗೆ ಒಗ್ಗರಣೆ ಎಲ್ಲ ಕಾದಿರ್ತೈತಲ್ಲ ರೀ, ಒಗ್ಗರಣೆ ಕೊಟ್ಟಿರ್ತೀವಲ್ಲ ಅಷ್ಟೇ ಸಾಕು. ಸ್ವಲ್ಪ ಬೆಚ್ಚಗಾಯ್ತಂದ್ರೆ ಅದನ್ನ ಆರಿಸ್ಬಿಡ್ಬೇಕು. ಕುದಿಸಿದ್ರೆ ಮತ್ತೆಲ್ಲ ಅದು ಮಜ್ಜಿಗೆ ಒಡೆದು ಬಿಡ್ತೈತೆ ರೀ. ನೋಡಿರಿ ನೋಡಿದ್ರೆ ಸಂಗಟಿ ಒಳಗೆ ಇಲ್ಲಿ ಸಂಗಟಿ ಕುದ್ದೈತಿ. ಈಗ ಇದನ್ನು ಒಂದು ಸ್ವಲ್ಪ ಕಿಚನ್ ಮೇಲೆ ಅಳ್ಳಿ ಬಿಡ್ತೀನಿ ರೀ ಮುಚ್ಚಿ. ನೋಡಿರಿ, ಸಂಗಟಿ ಮಜ್ಜಿಗೆ ಸಾರು ರೆಡಿ ಆತು ಊಟಕ್ಕೆ. ನಾನು ಸ್ವಲ್ಪ ಸಂಗಟಿನ ಸ್ವಲ್ಪ ತೆಳುವಾಗಿ ಮಾಡೀನಿ ರೀ, ಯಾಕಂದ್ರೆ ಗಟ್ಟಿ ಆದ್ರೆ ಇದು ಮಜ್ಜಿಗ್ಯಾಗ ಮಜ್ಜಿಗೆ ಸಾರು ಚಲೋ ಆಗಂಗಿಲ್ಲ, ಮತ್ತು ಅದನ್ನು ಕಲಸ್ಕೊಂಡು ಕೂತ್ಕೋಬೇಕಾಗತ್ತೆ. ನಾನು ಸ್ವಲ್ಪ ನೀರು ಜಾಸ್ತಿ ಇಟ್ಟು ಸ್ವಲ್ಪ ಇದನ್ನ ಮೆದುವಾಗಿ ಮಾಡೀನಿ ರೀ ನಾನು ಸಂಗಟಿನ. ನೋಡಿರಿ, ಹಾಕ್ಕೊಂಡು ಉಂಡ್ಬಿಟ್ರೆ ಬ್ಯಾಸ್ಗ್ಯಾಗ ಹೊಟ್ಟಿನೂ ತುಂಬ್ತೈತಿ. ಸ್ವಲ್ಪ ಉಂಡ್ಬಿಟ್ರೆ ಸಾಕು ರೀ, ಹೊಟ್ಟಿಗೆ ಇದಾಗತ್ತೆ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.